Audio Jungle.
ಓಂಕಾರವನ್ನ ಮೂರು ಬಾರಿ ಮಾಡೋಣ, ಓಕೆನಾ? ಉಸಿರು ತಗೊಳ್ಳಿ. ಇದು ಸ್ವಿಚ್ ಆಫ್ ಎತ್ಕೊ ಬಂದ್ರೆ ಹ್ಮ್ ಇದು ನೋಡು, ಸ್ವಿಚ್ ಆಫ್ ಎತ್ಕೊ ಬರೋದು ಇಲ್ಲ ಒಂದು ಗ್ಲಾಸ್ ನೀರು ಏನಾರ ಎತ್ಕೊ ಹೋಗ್ರಮ್ಮ. ಯಾರು ಗ್ಲಾಸಲ್ಲಿ ಮಣ್ಣು ಎತ್ಕೊ ಮೊನ್ನೆ ಹೇಳಿದ್ನಲ್ಲ ಅಲ್ಲಿ ನೋಡಿ.
ಶಾಂತಿ ಶಾಂತಿ.
ಹಾಗೆ ಸೈಲೆಂಟ್ ಆಗಿರ್ಬೇಕು, ಯಾರು ಶಬ್ದ ಮಾಡಬಾರ್ದು, ಓಕೆನಾ? ಮಕ್ಳು ಅಲ್ಲಿಂದ ನಮಸ್ಕಾರ ಮಾಡ್ಕೊಳ್ಳಿ.
ನಮ್ಮ ಕವಿತಾ ಮೇಡಮ್ನವ್ರಿಗೂ ಸಹ ನಮ್ಮ ಗ್ರಾಮಸ್ಥರು ಮತ್ತು ಶ ನಮ್ಮ ಇಲ್ಲಿ ಏನು ಶಾಲೆಯಲ್ಲಿ ಸೇರಿರೋ ಮಕ್ಕಳ ಪರವಾಗಿ ಸ್ವಾಗತ ಕೋರ್ತಾ, ಏನಿವತ್ತು ಎಪ್ಪತ್ತೇಳನೇ ಗಣರಾಜ್ಯೋತ್ಸವ, ಗಣರಾಜ್ಯೋತ್ಸವದ ಬಗ್ಗೆ ನಾನು ಹೇಳ್ಬೇಕಾಗಿಲ್ಲ, ನಿಮ್ಗೆಲ್ಲ ಗೊತ್ತಿದೆಯಲ್ಲ. ಎಷ್ಟನೇ ಗಣರಾಜ್ಯೋತ್ಸವ ಇವತ್ತು? ಏನಕ್ಕೋಸ್ಕರ ಆಚರಣೆ ಮಾಡ್ತೀವಿ? ಸ್ವಾತಂತ್ರ್ಯ ಬಂದಾದ ಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅವರು ನಮಗೆ ಕಾನೂನು ಅರಿವು ಮೂಡಿಸಿದಂಥ ದಿನ ಇದು. ಅರ್ಥ ಆಗತ್ತಲ್ಲ? ನಾನು ಹೆಚ್ಚಿಗೆ ಹೇಳ್ಬೇಕಾಗಿಲ್ಲ, ನಿಮ್ಮ ಶಿಕ್ಷಕರೆಲ್ಲ ಹೇಳಿರ್ತಾರೆ, ನಮ್ಮ ಲಕ್ಷ್ಮೀ ದೇವ್ ಮೇಡಮ್ ಅವರು, ಕವಿತಾ ಮೇಡಮ್ ಅವರೆಲ್ಲ ಹೇಳಿರ್ತಾರೆ. ನಾನು ಯಾರು ಗೊತ್ತಾ ಹೋಗ್ಲೇ? ಯಾರು ಹೇಳಿ? ನಾನು ಇದೇ ಊರಲ್ಲಿ ಹುಟ್ಟಿ ಇಲ್ಲೇ ಓದಿ ಇಲ್ಲೇ ಬೆಳೆದಿರುವಂಥದ್ದು. ನಾನು ನಮ್ಮ ಮೇಡಮ್ನವ್ರು ಬಂದ ಮೇಲೆ ಈ ಶಾಲೆಗೆ ಒಂದು ಮೆರುಗು ಬಂತು. ಏನಪ್ಪಾ ಅಂದ್ರೆ ಸರ್ಕಾರಿ ಶಾಲೆ ಅಂದ್ರೆ ಒಂದ್ ಸ್ವಲ್ಪ ಕಡೆ ನೋಟ ನೋಡೋದು ಎಲ್ರೂನು. ನಮಗೂ ಸಹ ಆಸೆ ಇದ್ದಿದ್ದು ನಮ್ಮ ಮಕ್ಕಳನ್ನು ಸಹ ಸರ್ಕಾರಿ ಶಾಲೆಯಲ್ಲೇ ಓದಿಸ್ಬೇಕು ಅಂತ. ಕಾರಣಾಂತರಗಳಿಂದ ನಾವು ಮುಳಬಾಗಿಲು ಟೌನ್ಗೆ ಹೋದ್ಮೇಲೆ ಅಲ್ಲಿ ಹತ್ರದಲ್ಲಿ ಒಳ್ಳೆ ಶಾಲೆಗಳಿದ್ದಿಲ್ಲ. ಏಳು ಜನ, ಎಂಟು ಜನ, ಹತ್ತು ಜನ ಇದ್ರು ಮಕ್ಕಳು, ಅಲ್ಲಿ ಸೇರ್ಸಕ್ಕಾಗ್ಲಿಲ್ಲ. ಆದ ಕಾರಣ ನಾವೆಲ್ಲ ಖಾಸಗಿ ಶಾಲೆಗಳಿಗೆ ಸೇರಿಸ್ಬೇಕಾಯ್ತು. ನಿಮ್ಗೆಲ್ಲ ಒಂದು ತಿಳಿಬೇಕು, ಖಾಸಗಿ ಶಾಲೆಗಳಲ್ಲಿ ನಿಮ್ಮ ಶಿಕ್ಷಕರು ಅಂತ ಏನು ಹೋಗ್ತಾರೆ ಅವರೆಲ್ಲ ಡಿಗ್ರಿಗಳಾಗಿ ಆ, ಅತಿ ಹೆಚ್ಚು ಏನು ಇದು ಮಾರ್ಕ್ಸ್ ಪಡೆದಿರಲ್ಲ. ಅತಿ ಹೆಚ್ಚು ಮಾರ್ಕ್ಸ್ ಪಡೆದಿದ್ರೆ ಮೇಡಮ್ನವ್ರ ತರ ಗೌರ್ಮೆಂಟ್ ಜಾಬ್ ಸಿಗ್ತಾ ಇತ್ತು. ಆದ ಕಾರಣ ಅಲ್ಲಿ ಹೋಗ್ತಾರೆ. ಅವ್ರಿಗೂ ನಿಮ್ಗೆ ಏನಪ್ಪ ಚೇಂಜ್ ಅಂದ್ರೆ ಅವ್ರೊಂದು ಯೂನಿಫಾರಮ್ಮು, ಶೂ, ಟೈ ಎಲ್ಲ ಇರುತ್ತೆ, ನಿಮ್ಗೆ ಇರಲ್ಲ. ಆದ್ರೆ ವಿದ್ಯಾಭ್ಯಾಸ ಅಲ್ಲಿಗಿಂತೂ ಹೆಚ್ಚಾಗಿ ನಿಮ್ಗೆ ಇಲ್ಲೇ ಸಿಗತ್ತೆ. ಅರ್ಥ ಆಯ್ತಾ? ಇದನ್ನ ನೀವು ಮನೆಯಲ್ಲಿ ಮೊಬೈಲ್ ನೋಡೋದು ಬಿಟ್ಟು ಏನ್ ನಿಮ್ ಶಿಕ್ಷಕರು ಇಲ್ಲಿ ಏನು ಹೋಮ್ ವರ್ಕ್ ಕೊಟ್ಟಿರ್ತಾರೆ ಅದನ್ನ ಕಡ್ಡಾಯವಾಗಿ ಮಾಡಿ, ಅಪ್ಪ ಅಮ್ಮ ಹೇಳ್ದಂತ ಕೆಲಸ ಮಾಡಿ, ಆ ಲೇಟಾಗಿ ನಿದ್ದೆ ಮಾಡ್ಬೇಕು, ಬೇಗ ನಿದ್ದೆ ಎದ್ದೇಳ್ಬೇಕು. ಎಷ್ಟ್ ಜನ ಮಾಡ್ತೀರಾ ಕೆಲಸ? Very good. ಸರಿ, ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆದು ಏನಪ್ಪ ನನ್ನ ಉದ್ದೇಶ ಅಂದ್ರೆ, ನಮ್ಮೂರಲ್ಲಿ ಹುಟ್ಟಿದ್ದೀವಿ, ನಮ್ಮೂರಲ್ಲಿ ಬೆಳೆದಿದ್ವಿ, ಭಗವಂತ ನಮ್ಗೆ ಎಲ್ಲ ಒಳ್ಳೇದ್ ಮಾಡಿದಾನೆ. ಆದ ಕಾರಣ ನಮ್ಮ ಮಕ್ಕಳಿಗೆ ಏನಾದ್ರೂ ಒಂದು ಕೊಡುಗೆ ಇರ್ಲಿ ಅಂತ ಹೇಳ್ಬಿಟ್ಟು ಹೋದ್ ವರ್ಷ ನಮ್ ಜಯತೀರ್ಥ ಹೇಳ್ದ, ಅಣ್ಣ ಬ್ಯಾಗನ್ನು ಅವ್ರಿಗೆ ವಾಟರ್ ಬಾಟ್ಲ್ ಏನಾದ್ರು ಕೊಡಿಸ್ಬೇಕಣ್ಣ ಅಂದ. ಆಯ್ತಪ್ಪ ಅಂತ ಹೇಳಿದ್ವಿ. ಅದೇ ರೀತಿ ಕೊಡಿಸಿದ್ವಿ. ಏನೇ ಸಹಾಯ ಬೇಕಾದ್ರೂ ಕೇಳಿ ಮೇಡಮ್, ನಾವು ಮಾಡ್ತೀವಿ ಅಂತ ಹೇಳಿದ್ವಿ. ಅದೇ ರೀತಿ ಈ ವಿದ್ಯಾರ್ಥಿ ವೇತನ ಅಂತ ಮೊದಲನೇ ವರ್ಷ ನಂದಿದು ಸಾವಿರ ಸಾವಿರ ರೂಪಾಯಿ ಕೊಡ್ಬೇಕು ಅಂತ ತೀರ್ಮಾನ ಮಾಡಿ ರಾತ್ರಿ ಮೇಡಮ್ ಅವ್ರ ಹತ್ರ ಹೇಳಿದ್ದಕ್ಕೆ ಆಯ್ತು ಸರ್, ತುಂಬಾ ಒಳ್ಳೆ ಕೆಲಸ ಬನ್ನಿ ಅಂದ್ರು. ಅದೇ ರೀತಿ ಎಲ್ಲಾ ಮಕ್ಕಳಿಗೂ ಈ ವರ್ಷ ಸಾವಿರ ಸಾವಿರ ಕೊಡ್ತೀವಿ. ಇವಾಗ ನಲವತ್ತೈದು ಜನ ಇದ್ದೀರಾ ನೀವು, ಮುಂದಿನ ವರ್ಷ ಐವತ್ತೈದು ಜನ ಆದ್ರೆ ಎಲ್ಲಾ ಮಕ್ಕಳಿಗೂ ನಾನು ಸೈಕಲ್ ಕೂಡ ಕೊಡಿಸ್ತೀನಿ. ಆಗ್ಬೋದಾ? ಹ್ಮ್, ಎಲ್ಲಾ ಮಕ್ಕಳಿಗೆ ಸೈಕಲ್ ಕೊಡಿಸ್ತೀನಿ. ಈಗ ಈ ಕಾರ್ಯಕ್ರಮಕ್ಕೆ ಕರೆದು ಎರಡು ಮಾತು ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ, ಏನ್ ನಮ್ ಜಯತೀರ್ಥ, ನಮ್ ಚಿಕ್ಕಪ್ಪ ಆಗ್ಬೋದು, ನಮ್ಮ ಬತ್ತೇಗೌಡ, ಮತ್ತೆ ನಾನು ಹೇಳ್ದೇಟ್ಗೆ ನಮ್ಮ ಪ್ರಕಾಶ್ ಅಣ್ಣ, ನಮ್ಮ ಕದಂಬ ಶಂಕರು, ನಮ್ಮ ಸುಬ್ರಹ್ಮಣಿ, ಆ, ನಮ್ಮ ರಾಜೇಂದ್ರ, ನಮ್ಮ ಗೆಳೆಯರು ಬೆಳಗ್ಗೆನೆ ಫೋನ್ ಮಾಡಿದ್ರು ಪಾಪ, ಆ, ಮತ್ತೆ ಚಂದ್ರಶೇಖರ್, ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಬಗ್ಗೆ ಹೇಳಿರ್ತಕ್ಕಂತ ಹಾಗೂ ವಿದ್ಯಾರ್ಥಿ ವೇತನದ ಬಗ್ಗೆ ಪ್ರೋತ್ಸಾಹ ಪ್ರೋತ್ಸಾಹದಾಯಕ ಮಾತುಗಳನ್ನ ಹೇಳಿರ್ತಕ್ಕಂತ ಶ್ರೀ ಸಂಗೊಳ್ಳಿ ವೆಂಕಟೇಶ್ ಅವರಿಗೆ ನಾವು ಆ, ವಂದನೆಗಳನ್ನ ಅರ್ಪಿಸ್ತೇನೆ. ವಿದ್ಯಾರ್ಥಿ ವೇತನ ಎಲ್ಲರ ಮನ್ಸು ಬರೋದಿಲ್ಲ, ಯಾಕೆಂದ್ರೆ ದುಡ್ಡಿರೋರು ಯಾರು ಕೊಡಲ್ಲ. ಯಾಕೆಂದ್ರೆ ಶಾಲೆ ಬಗ್ಗೆ, ಊರಿನ ಬಗ್ಗೆ, ಹಾಗೆ ಎಲ್ಲರ ಮಕ್ಕಳ ಬಗ್ಗೆ ಆಲೋಚಿಸ್ತಕ್ಕಂತ ಒಳ್ಳೆ ಮನ್ಸಿ ಮನ್ಸಿರೋರೇ ಒಂದು ಶಾಲೆಗೆ ದಾನ ಮಾಡ್ಬೇಕು ಅಂತಂದ್ರೆ ಆ, ಅವರೇ ಕೂಡ ಮುಂದೆ ಮುಂದೆ ಬರೋದು. ಯಾಕೆಂದ್ರೆ ದುಡ್ಡಿರೋರು ತುಂಬಾ ಜನ ಇದ್ದಾರೆ, ಯಾಕೆಂದ್ರೆ ಅವ್ರು ಯಾರು ಮುಂದೆ ಬರೋದಿಲ್ಲ. ಹಾಗಾಗಿ ಆ, ನಮ್ಮ ಈ ಸಂಗೊಳ್ಳಿ ವೆಂಕಟೇಶ್ ಅವರಾಗ್ಲಿ, ಜಯತೀರ್ಥ ಅವರಾಗ್ಲಿ, ಮತ್ತೆ ಕೋದಂಡರಾಮ ಅವರಾಗ್ಲಿ, ಹಾಗೇನೆ ಆ ಇನ್ನ ಕೂಡ ಎಲ್ಲರೂ ಕೂಡ ಆ ಮೋಹನ್ ಮೋಹನ್ ರವರು, ಈ ಎಲ್ಲರೂ ಕೂಡ ನಮ್ಮ ಶಾಲೆಗೆ ಪ್ರೋತ್ಸಾಹದಾಯಕವಾಗಿ ಮಕ್ಕಳನ್ನ ಹುರಿದುಂಬಿಸಲು ಅನೇಕ ರೀತಿಯ ಒಂದು ಕಾರ್ಯಕ್ರಮಗಳನ್ನ ಕೈಗೊಂಡು ಅನೇಕ ರೀತಿಯ ಲೇಖನ ಸಾಮಗ್ರಿಗಳಾಗ್ಲಿ, ಮತ್ತೆ ಮತ್ತೆ ಟ್ರಾಕ್ ಶೂಟ್ ಅನ್ನ ಶ್ರೀ ಕೃಷ್ಣಪ್ಪ ಅವರು ಕೃಷ್ಣಪ್ಪ ರವರು ಕೊಟ್ಟಿರ್ತಾರೆ. ಅವ್ರಿಗೂ ಕೂಡ, ಯಾಕೆಂದ್ರೆ ನಮ್ಮ ಶಾಲೆ ಸರ್ಕಾರಿ ಶಾಲೆ ಅಂತಂದ್ರೆ ಎಲ್ಲರಿಗೂ ಕೂಡ ಏನೋ ಒಂಥರ ಅಸಮಾಧಾನ, ನಮ್ಮ ಪೇರೆಂಟ್ಸ್ ಅಲ್ಲೂ ಕೂಡ ಈ ಅಸಮಾಧಾನ ಇದೆ. ಹಾಗಾಗಿ ನಾನು ನಾ- ನಾವು ನಮ್ಮ ಟೀಚರ್ಸ್ ನಾವು ಬಿ ಒ ಆಫೀಸ್ ವರ್ಗೂ ಹೋಗಿ ನಮ್ಮ ಶಾಲೆಗೆ ಇಂಗ್ಲಿಷ್ ಮೀಡಿಯಂ ಅನ್ನ ಕೊಡಿ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಅಂತ ನಾವು ರಿಕ್ವೆಸ್ಟ್ ಮಾಡಿದ್ದಾಗ ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಆಲ್ರೆಡಿ ಇಂಗ್ಲಿಷ್ ಮೀಡಿಯಂ ಅನ್ನ ಸ್ಟಾರ್ಟ್ ಆಗಿದೆ. ಯಾಕೆಂದ್ರೆ ಅದರಲ್ಲಿ ಬೆರಳೆಣಿಕೆ ಎಷ್ಟು ಮೂರು ಮಕ್ಕಳು ಮಾತ್ರ ನಮ್ಮ ಶಾಲೆಗೆ ಒಂದನೇ ತರಗತಿಗೆ ಅಡ್ಮಿಷನ್ ದಾಖಲಾತಿಯನ್ನ ಪಡೆದಿರ್ತಾರೆ. ಇನ್ನು ಮುಂದೆ ಇನ್ನು ಮುಂದೆ ಇನ್ನ ನೆಕ್ಸ್ಟ್ ಇಯರ್ ಟೂ ತೌಸಂಡ್ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಒಂದನೇ ತರಗತಿಗೆ ದಾಖಲಾತಿಗಳು ಜಾಸ್ತಿ ಆಗುತ್ತೆ ಅಂತ, ನಮ್ಗೆ ಒಂದ್ ಇಪ್ಪತ್ತರವರೆಗೂ ದಾಖಲಾತಿ ಆಗುತ್ತೆ ಅಂತ ನಮ್ಮ ನಮ್ಮ ನಮ್ಗೆ ಕನ್ಸಿದೆ. ಮತ್ತೆ ನಾವು ಕೂಡ ಊರೂರು ಹೋಗಿ ನಾವು ಆಲ್ರೆಡಿ ಬತ್ತೇಗೌಡ್ರ ಹತ್ರ ಹೇಳಿದೇವಿ, ಮತ್ತೆ ಕೋದಂಡರಾಮ್ ಅವ್ರ ಹತ್ರ ಕೂಡ ಡಿಸ್ಕಸ್ ಮಾಡಿದೀವಿ, ಎಲ್ಲಾ ಎಸ್ ಡಿ ಎಂ ಸಿ ಅವ್ರ ಹತ್ರ ಕೂಡ. ನೀವು ಕೂಡ ನಾವು ಏನು ಕರಪತ್ರಗಳನ್ನ ಒರೆಸ್ತೀವಿ, ನೀವು ಕೂಡ ಬಂದು ನಮ್ಮ ಜೊತೆ ಆ ಊರೂರು ನಾವು ಕರಪತ್ರಗಳನ್ನ ಹಂಚೋಣ, ನಮ್ಮ ಶಾಲೆಯನ್ನ ಅಭಿವೃದ್ಧಿ ಮಾಡ್ಕೊಳ್ಳೋಣ. ಯಾಕೆಂದ್ರೆ ನಮ್ಮ ಸರ್ಕಾರಿ ಶಾಲೆಗೆ ಶಾಲೆಗಳಂತ ಮಾಡಿದ್ದಾರೆ. ಆಗ್ಲೇ ಆಲ್ರೆಡಿ ಎರಡು ಪಿ ಡಿ ಎಫ್ ಬಂದಿದೆ, ಅದನ್ನ ನೋಡಿ ನಾನು ಸುಮ್ನಾಗ್ಬಿಟ್ಟೆ. ಇಲ್ಲಿ ಹತ್ತು ಶಾಲೆಗಳನ್ನ ಬಲ್ಲಕ್ಕೆ ಅವರು ಇದ್ ಮಾಡಿದ್ದಾರೆ, ಮ್ಯಾಗ್ನೆಟಿಕ್ ಶಾಲೆಗಳಂತ ಮಾಡಿ ಬಲ್ಲಕ್ಕೆ ನಮ್ಮ ಚೆನ್ನಾಪುರ ಇನ್ನ ಒಂದು ಹತ್ತು ಶಾಲೆಗಳನ್ನ ಆ ಬಲ್ಲದಲ್ಲಿ ಮಾಡ್ತಾರಂತೆ ಅಂತ ಆಲ್ರೆಡಿ ಎರಡು ಪಿ ಡಿ ಎಫ್ ಬಿಟ್ಟಿದ್ದಾರೆ. ಬಟ್ ಇದಾಗುತ್ತಾ ಇಲ್ಲ ನನ್ಗಂತೂ ಗೊತ್ತಿಲ್ಲ. ಆ ಆಗೋದ್ ಬೇಡ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಯಾಕೆಂದ್ರೆ ನಮ್ಮ ಶಾಲೆ ಈಗ ಅಭಿವೃದ್ಧಿ ಹಂತದಲ್ಲಿದೆ, ಮತ್ತೆ ಇಂಗ್ಲಿಷ್ ಮೀಡಿಯಂ ಕೂಡ ಆಗಿದೆ. ಹಾಗೇನೆ ಇದನ್ನ ನಾವು ಮುಂದುವರಿಸ್ಕೊಂಡು ನಮ್ಗೆ ಸಾಥ್ ಕೊಡ್ಬೇಕು ಎಲ್ಲಾ ಪೋಷಕರು, ಊರಿನ ಗ್ರಾಮಸ್ಥರು, ಮತ್ತೆ ಶಾಲೆಯ ಬಗ್ಗೆ ಹೆಚ್ಚು ಒಲವು ಪ್ರೀತಿ ತೋರಿಸ್ತಕ್ಕಂತ ಎಲ್ಲರೂ ಕೂಡ ನಮ್ಮ ಶಾಲೆಯ ಬಗ್ಗೆ ನಮ್ಗೆ ಸಹಕಾರ ಕೊಟ್ಟಾಗ ನಾವು ಕೂಡ ಇನ್ನ ಮುಂದೆ ಮುಂದುವರ್ಸ್ಕೊಂಡು ಹೋಗಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಕಾರ್ಯಕ್ರಮದ ಎಪ್ಪತ್ತೇಳನೇ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಬಗ್ಗೆ ಮಕ್ಕಳಿಗೆ ಆಲ್ರೆಡಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದಾವೆ, ಭಾಷಣಗಳು ಇದಾವೆ. ಆ ಭಾಷಣಗಳನ್ನ ನಾವು ಮುಂದೆ ಮಾಡೋಣ. ಈ ಒಂದು ಕಾರ್ಯಕ್ರಮದಲ್ಲಿ ಆ ಪ್ರೋತ್ಸಾಹದಾಯಕ ಅಂತಂದ್ರೆ ಪ್ರತಿಯೊಂದು ರಾಷ್ಟ್ರೀಯ ಹಬ್ಬಕ್ಕೂ ಕೂಡ ನಮ್ಗೆ ಪ್ರೋತ್ಸಾಹದಾಯಕ ಒಂದು ಎಲ್ಲ ಕೂಡ ನಮ್ಗೆ ಪ್ರೋತ್ಸಾಹದಾಯಕವಾಗಿರ್ತಕ್ಕಂಥ ಎಲ್ಲ ಕೂಡ ಸಿಗ್ತಾ ಇದೆ. ಇದು ಒಂದು ನಿಮ್ಗೆ ಅದೃಷ್ಟ ಅನ್ಕೋಬೇಕು. ಈಗಿರ್ತಕ್ಕಂಥ ನಲ್ವತ್ತೈದು ಮಕ್ಕಳಿಗೆ ಅದೃಷ್ಟ ಅನ್ಕೋಬೇಕು. ಯಾಕೆಂದ್ರೆ ಒಂದ್ ರೂಪಾಯಿ ಇಲ್ಲ ಅಂದ್ರೆ ಯಾರು ಕೊಡಲ್ಲ. ಯಾಕೆಂದ್ರೆ ಅವ್ರಿಗೂ ಕೂಡ ನಮ್ ಕೊಡ್ಬೇಕು ಅಂತಕ್ಕಂತ ಒಂದು ಯೋಚನೆ ಇರ್ಬೇಕು. ಹಾಗಾಗಿ ಎಲ್ಲರಿಗೂ ಕೂಡ ಒಂದು ಸಾವಿರ ರೂಪಾಯಿಗಳು ಆ ಪ್ರೋತ್ಸಾಹಧನ ವಿದ್ಯಾರ್ಥಿ ವೇತನವನ್ನಾಗಿ ಕೊಡ್ತಕ್ಕಂತ ಶ್ರೀ ಸಂಗಳ್ಳಿ ವೆಂಕಟೇಶ್ ಅವರಿಗೆ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ಲರಿಗೂ ನಾನು ಪ್ರೀತಿಪೂರ್ವಕ ವಂದನೆಗಳನ್ನ ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಿಗ್ನಲ್ ಮುಂದೆ ನಿಲ್ಬಿಟ್ಟೆ, ನಿಲ್ಸ್ಕೊ. ಮಕ್ಕಳೆಲ್ಲ ಮುಂದೆ ಬಂದಿದ್ವಿ.
ಸೆಂಟ್ರಲ್ ಬನ್ನಿ ಸರ್.
ಶೈಲೇಶ್ ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಅವ್ರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೇನೆ ನಮ್ಮ ಶಾಲೆಯ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ಕಾರ್ಯಕ್ರಮಪೂರ್ವವಾಗಿ ಕೆಲಸಗಳಲ್ಲೂ ನನಗೆ ಬೆನ್ನ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನನ್ನ ಪ್ರೀತಿಯ ಪುಟ್ಟ ಮಕ್ಕಳು, ಇವ್ರಿಗೂ ಕೂಡ ನಾನು ಪ್ರೀತಿಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.